ಏಕಲವ್ಯನವರಿಗೆ, ಬೇಡರ ಕಣ್ಣಪ್ಪನವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈ ಒಂದು ಸುರಪುರ ನಗರದಲ್ಲಿ ಈ ಒಂದು ಪ್ರತಿಭಟನೆಗೆ ಸುರಪುರದ ಎಲ್ಲ ವ್ಯಾಪಾರಸ್ಥರು, ಗ್ರಾಹಕರು, ಹೋರಾಟಗಾರರು, ತಾವೆಲ್ಲರೂ ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಈ ಒಂದು ಸ್ವಾಭಿಮಾನದ ಹೋರಾಟ, ಸುರಪುರದ ನ್ಯಾಯದ ಹೋರಾಟಕ್ಕೆ ತಮ್ಮೆಲ್ಲರೂ ಬೆಂಬಲ ಕೊಡಬೇಕೆಂದು ಕೇಳಿಕೊಳ್ಳುತ್ತಾ, ಈ ಹೋರಾಟದಲ್ಲಿ ಏನು ನಾವು ರೂಪುರೇಷೆಗಳು ಹಾಕಿಕೊಂಡಿದ್ದೀವಿ, ಯಾವ ಮಾರ್ಕೆಟಿಂದ ಬರಬೇಕು, ಎಲ್ಲಿ ಮನವಿ ಕೊಡಬೇಕು, ಎಲ್ಲಿ ರಸ್ತಾ ರೋಕ್ ಬಂದ್ ಮಾಡಬೇಕು, ಇದೆಲ್ಲನೂ ಕಾನೂನಿನ ಚೌಕಟ್ಟಿನಲ್ಲಿ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ನಮಗೆ ಸಾಕಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ತಾವೆಲ್ಲರೂ ನಮ್ಮ ಹೋರಾಟ ನ್ಯಾಯದ ಪರ ಹೋರಾಟ, ಯಾರ ವಿರುದ್ಧವೂ ಅಲ್ಲ, ಯಾರ ಪರವೂ ಅಲ್ಲ. ನ್ಯಾಯದ ಹೋರಾಟ, ಧರ್ಮದ ಹೋರಾಟ, ಸುರಪುರದ ಸ್ವಾಭಿಮಾನದ ಹೋರಾಟ ಈ ಹೋರಾಟ. ಈ ಹೋರಾಟಕ್ಕೆ ತಾವೆಲ್ಲರೂ ಕಾನೂನಿನ ಚೌಕಟ್ಟಿನಲ್ಲಿ ಹಿರಿಯರು ಹಾಕಿಕೊಟ್ಟ ಈ ಒಂದು ಕೆಲವು ನಿಯಮಗಳನ್ನು ಪಾಲನೆ ಮಾಡಿ ಶಾಂತಿ ರೀತಿಯಿಂದ ಏನು ಜಿಲ್ಲಾಧಿಕಾರಿಗಳು ಬರ್ತಾರೆ, ಅವರಿಗೆ ನಮ್ಮ ಮನವಿಯನ್ನು ಕೊಟ್ಟು ನ್ಯಾಯ ಪಡೆದು ಈ ಒಂದು ನಿರಂತರ ಹೋರಾಟಕ್ಕೆ ತಾವೆಲ್ಲರೂ ಶಾಂತಿಯಿಂದ ಸಹಕರಿಸಬೇಕೆಂದು ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಮನವಿಯನ್ನು ಮಾಡುತ್ತೇನೆ.